ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದು G K V K Bengaluru. ಎಷ್ಟು ಜನ ಇದ್ದಾರೆ ಅಂತಂದ್ರೆ ಸಾವಿರಾರು, ಸಾಕಷ್ಟು ಜನ ಇಲ್ಲಿ ಇದ್ದಾರೆ. ಕೃಷಿ ಮೇಳ ನೋಡ್ಲಿಕ್ಕೆ ಬಂದಿದ್ದಾರೆ. ಹಾಗೆ ನಿಮ್ಗೂ ಕೂಡ ಕೃಷಿ ಮೇಳದಲ್ಲಿ ಇವತ್ತು ಏನೇನು ನಡೀತಾ ಇದೆ, ಹೇಗಿದೆ ಅಂತ ಹೇಳ್ಬಿಟ್ಟು ದೃಶ್ಯಗಳನ್ನ ತೋರಿಸ್ಲಿಕ್ಕೆ ಬಂದಿದ್ದೇನೆ. ಇಲ್ಲಿ ನೋಡಿ, ಕೀಟ ವಿಸ್ಮಯ ಅಂತೆ. ಇಲ್ಲಿ ನಾವು ತಿಳ್ಕೋಬಹುದು ಅನ್ಸುತ್ತೆ ಕೀಟಗಳ ಬಗ್ಗೆ. ಇಲ್ಲೊಂದು ದೊಡ್ಡದ ಕೀಟದ ವಿಗ್ರಹ ಮಾಡಿದ್ದಾರೆ. ಇಲ್ಲೊಂದು ಕೀಟ ಇದೆ, ಫೋಟೋ ತೆಗೆಸ್ಕೋಬಹುದು. ಅದರೊಳಗಡೆ ಅಲ್ಲಿ ತಲೆ ಇಟ್ಟು ನಮ್ಮ ಮುಖವನ್ನ ಇಟ್ಟು ಫೋಟೋ ತೆಗೆಸ್ಕೋಬಹುದು. ಬನ್ನಿ ಬನ್ನಿ, ಹಾಗಾದ್ರೆ ಕೀಟಗಳ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ, ಚೇಳು ಜರಿ ಎಲ್ಲ ಇದೆ ನೋಡಿ, ಚೇಳಿದೆ. ಕೀಟಗಳ ಸೋದರ ಸಂಬಂಧಿಗಳಂತೆ. ಇಲ್ಲಿ ಚಿಟ್ಟೆಗಳು, ಚಿಟ್ಟೆಗಳೆಲ್ಲ ಇದೆ. ಚಿಟ್ಟೆ ಏನ್ ಸತ್ತೋಗಿದೆ ಏನು ಗೊತ್ತಿಲ್ಲ, ಏನು ಅಲ್ಲಾಡ್ತಾ ಇಲ್ಲ ಚಿಟ್ಟೆಗಳು. ಎಲ್ಲ ಒರಿಜಿನಲ್ ಚಿಟ್ಟೆಗಳ? ಒರಿಜಿನಲ್ ವಂಶವೃಕ್ಷ ಚಿಟ್ಟೆಗಳು, ಕೀಟಗಳು ವಂಶವೃಕ್ಷ ಅನ್ಸುತ್ತೆ. ಅವ್ರ ತಂದೆ ಯಾರೋ ತಾಯಿ ಯಾರೋ ಗೊತ್ತಿಲ್ಲ. ಅಂದ್ರೆ ವಂಶವೃಕ್ಷ ಅಂದ್ರೆ ಆ ಥರ ಎಲ್ಲ ಬೇರೆ ಬೇರೆ, ಅದೇ ಸಪ್ರೇಟ್ ಇದು ಸಪ್ರೇಟ್, ಬೇರೆ ಬೇರೆ ಐತೆ. ಈ ರೀತಿ ಐತೆ ನೋಡಿ. ಮರಿ ಹುಳುಗಳ ವೈವಿಧ್ಯತೆ ಎಲ್ಲ ರೇಷ್ಮೆ. ಹಾಗೆ ಇಲ್ಲಿ ನೋಡ್ಕೊ ಬಂದ್ರೆ ಕೀಟಗಳ ಮುಂದುವರೆದ ಭಾಗ. ಇಲ್ಲಿ ನಾನಾ ರೀತಿಯ ಕೀಟಗಳಿದಾವೆ. ಜೀರುಂಡೆ ಇದೆ, ಚಿಟ್ಟೆ ಇದೆ, ಮಿಡತೆ ಇದೆ, ಜಿರಳೆ ಇದೆ. ಕೀಟಗಳ ವೈವಿಧ್ಯತೆ ನೋಡಿ. ಇದೆಲ್ಲ ಚಿಟ್ಟೆ, ರಸ ಹೇರುವ ರಸ ಹೀರುವ ಪತಂಗಗಳು. ಅಂದ್ರೆ ಫ್ರೂಟ್ಸ್ ಅಲ್ಲಿ ರಸ ಏನಿರುತ್ತೆ ಅದನ್ನ ಹೀರಿ ಬದುಕುವಂತಹ ಚಿಟ್ಟೆಗಳಿವೆ. ಸ್ಪಿಂಗಿಟ್ ಪತಂಗಗಳು, ಸ್ಪಿಂಗಿಟ್ ಪತಂಗಗಳು ಅಂದ್ರೆ ಏನಂದ್ರೆ ಗೊತ್ತಿಲ್ಲ. ಮತ್ತೆ ಮಲಬಾರ್ ಚಿಟ್ಟೆಗಳು, ಮಲಬಾರ್ ಚಿಟ್ಟೆ ಅಂದ್ರೆ ಏನು ಗೊತ್ತಿಲ್ಲ. ಸಿಕಾಡಗಳು, ಸಿಕಾಡ ಅಂದ್ರೆ ಗೊತ್ತಿಲ್ಲ. ಮತ್ತೆ ಸಾರಂಗ ಜೀರುಂಡೆಗಳ ಹಿಂಗ ನೋಡಿದೀನಿ, ಬಟ್ ಇಷ್ಟು ದೊಡ್ಡ ನೋಡಿಲ್ಲ, ಚಿಕ್ಕದು ನೋಡಿದೀನಿ. ಜೀರುಂಡೆಗಳು ಅದರಲ್ಲಿ ಅಲಂಕಾರ ಮಾಡಿದ್ದಾರೆ ಜೀರುಂಡೆಗಳು. ನಾವು ಚಿಕ್ಕಂದಿನಲ್ಲಿ ಮರಗಳಲ್ಲಿ ಗಿಡಗಳಲ್ಲಿ ನೋಡ್ತಾ ಇದ್ವಿ, ಹೊಲದಲ್ಲಿ ಈ ಚಿಟ್ಟೆಗಳು, ಬೇರೆ ಬೇರೆ ರೀತಿಯ ಜೀರುಂಡೆಗಳು ಎಲ್ಲ ಇಲ್ಲಿ ಅರೇಂಜ್ ಮಾಡಿದ್ದಾರೆ. ಇಲ್ಲಿನೂ ಅಷ್ಟೇ. ಹಾಗೆ ಇಲ್ಲಿ ಇಲ್ಲಿ ಹೀಗೆ ಬಂದ್ರೆ ಇಂಪೋಸ್ಟರ್ಸ್, ನೇಚರ್ಸ್ ಇಂಪೋಸ್ಟರ್ಸ್ ನೋಡಿ, ಹಸ್ರಾವು ಇದೆ, ಬೇರೆ ಬೇರೆ ರೀತಿಯ ಕೀಟ ಇದೆ. ಇಲ್ಲಿ ನೋಡ್ಬೋದು, ಚಿಟ್ಟೆಗಳೆಲ್ಲ ಇದೆ.
ಇದೆಲ್ಲ ನೋಡಿದ್ರೆ ಭಯ ಆಗುತ್ತೆ. ಇದು ಆಕ್ಚುಲಿ ಮರಗಳಲ್ಲಿ ಇರುತ್ತೆ. ಇದು ಮರಗಳಲ್ಲಿ ಇದ್ರೆ ಗೊತ್ತಾಗಲ್ಲ. ಸೇ ಯಾಕಂದ್ರೆ ಸೇಮ್ ಅದೇ ಕಲರ್ ಇರುತ್ತೆ, ಗೊತ್ತಾಗಲ್ಲ. ಚಿಟ್ಟೆ ಇದು ಅಷ್ಟೇ ಹಸಿರು ನೋಡಿ, ಎಲೆನೂ ಹಸಿರಾಗಿರುತ್ತೆ, ಅದನ್ನು ಹಸಿರಾಗಿರುತ್ತೆ. ಹ್ಮ್, ಅದು ಆಕ್ಚುಲಿ ಗೊತ್ತಾಗಲ್ಲ ಇದೇ ಹುಳ ಅಂತ ಹೇಳ್ಬಿಟ್ಟು. ಇದು ಇದು ಕೂಡ ಆಕ್ಚುಲಿ ಹುಳನೇ, ಅದೇ ರೀತಿ ಇರುತ್ತೆ ನೋಡಿ. ವೈವಿಧ್ಯಮಯ ಬೇರೆ ಬೇರೆ ರೀತಿಯ ಆದಂತಹ ಕೀಟಗಳನ್ನು ನೋಡ್ಬೋದು. ಕೀಟಗಳು ಆ, ಮತ್ತೆ ಚಿಟ್ಟೆಗಳ ರೆಕ್ಕೆಗಳಿಂದ ಇದನ್ನ ಅಲಂಕಾರ ಮಾಡಿದ್ದಾರೆ, ಚೆನ್ನಾಗಿದೆ. ಪ್ರೌಢ ಜಿರಳೆ, ಮೊಟ್ಟೆ, ಮರಿಕೀಟ, ಎಲ್ಲ ರಿಯಲ್ ಅಲ್ಲ, ಆರ್ಟಿಫಿಷಿಯಲ್. ಅಪರಿಪೂರ್ಣ ರೂಪಾಂತರ ಕೀಟಗಳೆಲ್ಲ ಇದೆ. ಹಾಗೆ ಮೊಟ್ಟೆಗಳು, ಇದೆಲ್ಲ ನಿಜನೋ ಅಥವಾ ಆರ್ಟಿಫಿಷಿಯಲ್ ಗೊತ್ತಾಗ್ತಿಲ್ಲ, ಬಟ್ ಕೀಟಗಳು ಕರೆಕ್ಟ್ ಇದೆ. ಎಲ್ಲ ಮೊಟ್ಟೆಗಳು, ಕೆಲವು ಕೀಟಗಳೆಲ್ಲ ಇದೆ ನೋಡಿ. ಕೀಟಗಳ ಕೋಶಗಳು, ಕೋಶಗಳ ವಿಧಗಳು, ಮರಿಹುಳುಗಳ ವಿಧಗಳಂತೆ. ಹಾಗೆ ಇಲ್ಲಿ ಬಂದ್ರೆ ನೋಡಿ, ಇದ್ರ ಜೊತೆ ಎಲ್ಲ ಆಟ ಆಡಿರ್ತಾರೆ ಚಿಕ್ಕ ಮಕ್ಕಳಲ್ಲಿ. ಈ ಚಿಟ್ಟೆಗಳೆಲ್ಲ ಇದೆ ನೋಡಿ, ಬಸವನ ಹುಳುಗಳೆಲ್ಲ ಇದೆ ನೋಡಿ. ವೃಕ್ಷ, ಈ ವೃಕ್ಷದಲ್ಲಿ ನಾನಾ ರೀತಿಯ ಚಿಟ್ಟೆಗಳು, ಕಲರ್ ಕಲರ್ ಚಿಟ್ಟೆಗಳು, ಬಣ್ಣ ಬಣ್ಣದ ಚಿಟ್ಟೆಗಳಿದೆ. ಜೀರುಂಡೆ ಇದೆ. ಹಾಗೆ ನೀರಿನಲ್ಲಿ ವಾಸಿಸುವಂತಹ ಕೀಟಗಳು, ಈ ಕೀಟಗಳಲ್ಲಿ ಅಲಂಕಾರ ಮಾಡಿದಂತಹ ಒಂದು ಫ್ರೇಮ್ ಇದು. ಜಲಚರ ಕೀಟಗಳು ಅಂದ್ರೆ ಇಲ್ಲಿ ನೀರಿನಲ್ಲಿ ಏನು ವಾಸ ಮಾಡ್ತವೆ ಆ ಕೀಟಗಳು. ಇದೆಲ್ಲ ಅಷ್ಟು ಜಲಚರ ಕೀಟಗಳು. ಏನ್ ಸತ್ತೋಗಿದೆ ಏನೋ ಗೊತ್ತಿಲ್ಲ ಪಾಪ.
ಇದು ಸಾಲಿಬಾಲ್ ಬೋರಾನ್, ಸಾಲಿಬಾಲ್ ಬೋರಾನ್.
ಅಕ್ವೇರಿಯಂ ಅಲ್ಲಿ ಇಟ್ಟಿದ್ದಾರೆ. ಹಾಗೆ ಮುಂದುವರೆದಂತೆ ಕಡ್ಜ, ದೊಡ್ಡದಟ್ಟೆ ಕಡ್ಜ. ಕಡ್ಜ ಅಂತಂದ್ರೆ ಈ ಮರಗಳಲ್ಲಿ, ಕೆಲವೊಂದು ಹಳೆ ಹಳೆಯ ಮನೆಗಳಲ್ಲಿ ಈ ಕೀಟಗಳು ವಾಸ ಮಾಡೋದಕ್ಕೆ ಇಟ್ಟಿರ್ತಾರೆ. ಆಕ್ಚುಲಿ ಬದುಕಿಲ್ಲ ಅನ್ಸುತ್ತೆ, ಬದುಕಿದ್ರೆ ಕಚ್ಬಿಡ್ತವೆ. ಕಡ್ಜ ಜೇನ್ ತರಾನೇ ಇರುತ್ತೆ, ಬಟ್ ಅದು ಜೇನಲ್ಲ, ಅದು ಎಲ್ಲ ಗೆದ್ದಲು ಗೆದ್ದಲು. ಹುತ್ತ ಇದೆ ನೋಡಿ, ಹುತ್ತ. ತುಂಬಾ ವೈವಿಧ್ಯಮಯವಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಹಾಗೆ ಬಂದ್ರೆ ಇಲ್ಲಿನ ಕೀಟಗಳು, ಅದರ ಫ್ರೇಮ್ಗಳೆಲ್ಲ ನೋಡ್ಬೋದು. ಬೇರೆ ಬೇರೆ ರೀತಿಯ ಚಿಟ್ಟೆಗಳು, ಕೀಟಗಳು, ಜೀರುಂಡೆಗಳು. ಜೀರುಂಡೆ ಜೊತೆ ಎಲ್ಲ ನಾವು ಆಟ ಆಡಿದ್ವಿ, ಅದಕ್ಕೆಲ್ಲ ದಾರ ಕಟ್ಬಿಟ್ಟು ಆಟ ಆಡಿ ಸಾಯಿಸೋದು ಕೂಡ ಮಾಡಿದೀವಿ. ಈ ರೀತಿ ಎಲ್ಲ ಅಲಂಕಾರ ಎಲ್ಲ ಮಾಡಿ ಅರೇಂಜ್ ಮಾಡ್ಕೊಂಡಿದ್ದಾರೆ. ಚಿಟ್ಟೆಗಳು, ಚಿತ್ರಗಳನ್ನೆಲ್ಲ ಬರೆದಿದ್ದಾರೆ. ಬೇರೆ ಬೇರೆ ವೈವಿಧ್ಯಮಯ ಚಿಟ್ಟೆಗಳು, ಚಿತ್ರಗಳು, ಎಲ್ಲ ಕೀಟಗಳು. ಆಕ್ಚುಲಿ ಈ ಒಂದು ಇದೇನಿದೆ ಇದರಲ್ಲೆಲ್ಲ ಬರೀ ಕೀಟಗಳ ಬಗ್ಗೆ ಅಷ್ಟೇ ಇದೆ ನೋಡಿ. ಕೀಟಗಳ ಬಗ್ಗೆನೇ ಒಂದು ದೊಡ್ಡ ಒಂದು ಪೆಂಡಾಲ್ ಹಾಕ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಡೀಟೇಲ್ಸ್ ಕೊಟ್ಟಿದ್ದಾರೆ ಅಂತಂದ್ರೆ ಕೀಟಗಳ ಜೀವ ಸಮೂಹ ಎಷ್ಟಿರ್ಬೋದು. ಯಾಕೆ ಇವನು ಸತ್ತೋಗ್ಬಿಟ್ಟಿದ್ದಾನೆ? If you breathing will find you how. ನೀವು ಉಸಿರಾಟವನ್ನು ನಿಲ್ಲಿಸಿದ್ರೆ ನಾವು ನಿಮ್ಮನ್ನು ಕಂಡು ಹಿಡಿಯುತ್ತೇವೆ ಹೇಗೆ.
Okay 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 ಇಲ್ಲಿ ನೋಡಿ, ಹುಳುಗಳೆಲ್ಲ ಇದೆ ಅಲ್ಲಿ. ಹುಳುಗಳು ಇನ್ನು ಕೆಲವೊಂದು ಬದುಕಿದಾವೆ, ಕೆಲವೊಂದು ಪ್ರಾಣ ಹೋಗಿದೆ ಅನ್ಸುತ್ತೆ. ಅದರಲ್ಲೆಲ್ಲ ನೆಟ್ಟಲ್ಲಿ ಏನೋ ಇದೆ ನೋಡಿ. ಮನುಷ್ಯನ ಕಾಲಿಗೆ ಗಾಯ ಆದಾಗ ಅದರಲ್ಲಿ ಬ್ಯಾಕ್ಟೀರಿಯಾಗಳಿಂದ ಉತ್ಪತ್ತಿಯಾಗುವಂತಹ ಹುಳಗಳು. ಹುಳು ಹಂತ ಚಿಕಿತ್ಸೆ, ಅದಕ್ಕೆ ಯಾವ ರೀತಿಯ ಚಿಕಿತ್ಸೆ ಕೊಡಬೇಕು ಎಲ್ಲ ಅದರಲ್ಲಿದೆ. ಹುಳುಗಳಿಗೆಲ್ಲ ಆಟದ ಮೈದಾನ ಇದೆ. ಅಲ್ಲಿ ಜಾರಬಂಡೆ ಇದೆ, ಉಯ್ಯಾಲೆ ಇದೆ, ಸೈಕಲ್ ಇದೆ, ಪ್ಲೇ ಗ್ರೌಂಡ್ ಇದೆ. ಅಲ್ಲೆಲ್ಲ ಊಟ ಮಾಡ್ತಾ ಇದ್ದಾವೆ ಹುಳುಗಳು. ಗ್ರೇಟ್. ಆಕ್ಚುಲಿ ಇದು ರೇಷ್ಮೆ. ರೇಷ್ಮೆ ಗೂಡಿದೆ ಆಕ್ಚುಲಿ. ಈ ಗೂಡನ್ನ ರೈತರು ಮಾರ್ಕೆಟ್ಗೆ ತಗೊಂಡು ಹೋಗ್ತಾರೆ. ಇದರಿಂದ ಆ, ರೇಷ್ಮೆ ಸೀರೆ ಮುಂತಾದಂತಹ ರೇಷ್ಮೆ ಪ್ರಾಡಕ್ಟ್ಸ್ ಅದರಿಂದ ಉತ್ಪಾದನೆ ಆಗುತ್ತೆ. ಎಲ್ಲ ಏನೋ ಇದೆ, ಜನ ಇದ್ದಾರೆ. ಎಲ್ಲ ಕೀಟಗಳ ಬಗ್ಗೆ ನೋಡಿ. ಕೀಟ ಕೀಟ ಕೀಟ, ಕೀಟಗಳಂದ್ರೆ ಹುಳುಗಳು. ಕೀಟಗಳಿಂದ ನಷ್ಟ ಅನ್ನೋದಕ್ಕಿಂತ ಉಪಯೋಗ ಜಾಸ್ತಿ ಇದೆ ಆಕ್ಚುಲಿ ರೈತರಿಗೆ. ಆಕ್ಚುಲಿ ಅದು ಹೇಗೆ ಅನ್ನೋದು ರೈತರಿಗೆ ಗೊತ್ತು, ಮತ್ತೆ ವಿಜ್ಞಾನಿಗಳಿಗೂ ಕೂಡ ತುಂಬಾ ಚೆನ್ನಾಗಿತ್ತು. ರೈತರು, ಚಿಟ್ಟೆಗಳು, ಹುಳುಗಳು ಇಲ್ಲ ಇಲ್ಲ ಅಂತಂದ್ರೆ ಕೆಲವು ಬೆಳೆಗಳು ಬೆಳೆಯೋದಿಲ್ಲ ಅಥವಾ ವ್ಯವಸಾಯ ಸಾಗೋದಿಲ್ಲ, ಈ ತರ ಎಲ್ಲ ಇರುತ್ತೆ. ಜೇನುತುಪ್ಪದ ಮೌಲ್ಯವರ್ಧಿತ ಉತ್ಪನ್ನಗಳು, ಇದೆಲ್ಲ ಜೇನುತುಪ್ಪದಿಂದ ಮಾಡಿರುವಂತಹ ಪ್ರಾಡಕ್ಟ್ಸ್. ಅಲ್ಲಿ ಜೇನಿದೆ. ನೀವೇ ಬಂದ್ರೆ ಎಲ್ಲ ಕೀಟಗಳು. ಇಲ್ಲೊಂದು ಕೀಟದ ಬೊಂಬೆ ಇದೆ, ಸೊಳ್ಳೆ, ದೊಡ್ಡ ಸೊಳ್ಳೆ ಇದೆ. ದೊಡ್ಡ ಸೊಳ್ಳೆ ಯಾರು ನೋಡಿದಿರಾ? ಅದು ಒರಿಜಿನಲ್ ಅಲ್ಲ ಆಕ್ಚುಲಿ, ಅದು ಒಂದು ಆರ್ಟಿಫಿಷಿಯಲ್ ಸೊಳ್ಳೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬನ್ನಿ ಬನ್ನಿ, ವಿಶೇಷವಾದಂತಹ ಸ್ಥಳ ತೋರಿಸ್ತೀನಿ. ಬಾರ್ಬಿಕ್ಯೂ ಮಾಡಿದ್ದಾರೆ, ಬರ್ಗರ್ಸ್ ಎಲ್ಲ ಮಾಡಿದ್ದಾರೆ, ಗೋಬಿ ಕೇಕ್ ಎಲ್ಲ ಮಾಡಿದ್ದಾರೆ. ಅದು ಏನ್ ಸ್ಪೆಷಲ್ ಅಂತಂದ್ರೆ ರೇಷ್ಮೆ ಹುಳು ಕೋಶದ ಮಂಚೂರಿಯನ್ನು, ಬೇರೆ ಹುಳುವಿನ ಬಾರ್ಬಿಕ್ಯೂ, ಚಿರಳೆ ಪಕೋಡ, ಹಾಗೆ ರಾಣಿ ಗೆದ್ದಲಿನ ಬರ್ಗರ್, ವಿಲ್ವರಂ ಕೇಕು, ರೇಷ್ಮೆ ಹುಳು ಕೋಶದ ಸೂಪು, ಮಿಲ್ವರಂ ಫ್ರೈಡ್ ರೈಸ್, ಇದು ರೇಷ್ಮೆ ಹುಳುವಿನ ಬಾರ್ಬಿಕ್ಯೂ, ಮಿಡತೆ ಕಬಾಬ್ ಅಂತ ನೋಡಿ, ಮಿಡತೆ ಕಬಾಬ್, ರೇಷ್ಮೆ ಹುಳು ಕೋಶದ ಚಾಕ್ಲೇಟ್ಗಳೆಲ್ಲ ಮಾಡಿದ್ದಾರೆ ನೋಡಿ ಅಲ್ಲಿ. ಚಿಗಳಿ ಚಟ್ನಿ, ಎಲ್ಲ ಕೀಟಗಳಿಂದ ಮಾಡಿರುವಂತಹ ಫುಡ್. ಅಲ್ಲೊಂದು ಕೀಟ ಕೀಟ ತರ ಅಲಂಕಾರ ಮಾಡ್ಕೊಂಡಿದ್ದಾರೆ ಅವರು.
ನೋಡಿ, ಎಲ್ಲ ಕೀಟಗಳು. ಮಸ್ಕಿಟೋ ಅಂದ್ರೆ ಮಸ್ಕಿಟೋ ಯಾವ ರೀತಿ ಮೊಟ್ಟೆ ಹೊಡೆಯುತ್ತೆ ಮತ್ತೆ ಯಾವ ರೀತಿ ಬೆಳೆದು ದೊಡ್ಡದಾಗುತ್ತೆ ಅಂತ ಎಲ್ಲ ಮಸ್ಕಿಟೋ ಸೈಕಲ್ ಏನಿದೆ ಇಲ್ಲಿ ನೋಡ್ಬೋದು. ನೀಟಲ್ಲಿ ನೋಡ್ಬೋದು. ವೈದ್ಯಕೀಯ ಕೀಟಗಳಂತೆ, ಜಿರಳೆ ಎಲ್ಲ ಇದೆ ಇಲ್ಲಿ. ಏನಿದೆ ಆಕ್ಚುಲಿ ವೈದ್ಯಕೀಯ ಕೀಟಗಳು ಅಂತಂದ್ರೆ?
Because sir, ಇದು ಆ, ಬೇರೆ ಬೇರೆ ಡಿಸೀಸಸ್ ನ ಸ್ಪ್ರೆಡ್ ಮಾಡುತ್ತೆ. ಮನೆಯಲ್ಲಿ ನಾವು ವಾಶ್ರೂಮ್ ಇರ್ಬೋದು ಅಥವಾ ಮೋರಿಗಳಲ್ಲಿ ಆ ಕಡೆ ಎಲ್ಲ ನಾವು ಈ ತರ ಪೆಸ್ಟ್ ಗಳನ್ನ ನೋಡ್ಬೋದು, ಕಾಕ್ರೋಚಸ್ ನೆಲ್ಲ. ಸೊ ಅದು ಬ್ಯಾಕ್ಟೀರಿಯಾ ಡಿಸೀಸಸ್ ನ ಸ್ಪ್ರೆಡ್ ಮಾಡುತ್ತೆ ಹ್ಯೂಮನ್ಸ್ ಅಲ್ಲಿ. ಹಾಗಾಗಿ ಇದು ಮೆಡಿಕಲ್ ಇಂಪಾರ್ಟೆಂಟ್ ಪೆಸ್ಟ್. ಇದನ್ನ ನಾವು ಕಂಟ್ರೋಲ್ ಮಾಡಬೇಕು ಅನ್ನೋದು. So it's called as medical pest.
So yes, actually ನಾವು ಹಿಟ್ಟು ಅಥವಾ ಫುಡ್ಡಲ್ಲಿ ಹುಳ ಬಂದ್ರೆ ನಾವು ತಿನ್ನೋದಿಲ್ಲ ಅಥವಾ ಬಿಸಾಕ್ತೀವಿ ಅಥವಾ ಹುಳನೆಲ್ಲ ಡಿವೈಡ್ ಮಾಡ್ತಾ ಇರ್ತಾರೆ ಮನೇಲಿ ಅಮ್ಮಂದಿರೆಲ್ಲ. ಬಟ್ ಆ ಹುಳುಗಳಿಂದಾನೇ ಈ ಹಿಟ್ಟೆಲ್ಲ ಮಾಡಿದ್ದಾರೆ. ಹುಳ ಇದೆ ನೋಡಿ ಒಳಗಡೆ, ಹುಳ ಹಿಡಿದಿರುವಂತಹ ಕಾಳುಗಳು ಇದೆಲ್ಲ ನೋಡಿ. ಅಕ್ಕಿ ಅಕ್ಕಿಯಲ್ಲಿ ಹುಳ ಇದೆ, ಪ್ರತಿಯೊಂದರಲ್ಲೂ ಕೂಡ ಹುಳ ಇದೆ. ಹಾಗೆ ಆ ಹುಳ ಇರುವಂತಹ ಹಿಟ್ಟು ಕೂಡ ಇದೆ ನೋಡಿ. ಇಲ್ಲೆಲ್ಲ ಹುಳ ಇದೆ ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿ ಹುಳ ಇದೆ. ಸೊ ಇದರಲ್ಲೆಲ್ಲ ಹುಳ ಇದೆ, ಹುಳ ಇದೆ. ಇದು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಹುಳ ಏನಕ್ಕೆ, ಹುಳದಿಂದ ಮಾಡಿರುವಂತಹ ಹಿಟ್ಟು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಎಕ್ಸಿಟ್ ಆಗ್ತಾ ಇದ್ರೆ ಇಲ್ಲಿ ಕೀಟಗಳ ಸ್ಟಿಕ್ಕರ್ಸು, ಬ್ಯಾಡ್ಜಸ್, ಕೀಟಗಳಿರುವಂತಹ ಬ್ಯಾಡ್ಜಸ್, ಕೀಟಗಳಿರುವಂತಹ ಪೋಸ್ಟರ್ಸ್ ಎಲ್ಲ ಸಿಗುತ್ತೆ ನೋಡಿ. ಎಲ್ಲ.